ಹಿಡ್ಕೊಂಡ್ರೆ ಆಯ್ತು. ಈ ಥರ ಟೈಟಾಗಿ ನೀವು ಕೂರುತ್ತೆ ಚೆನ್ನಾಗಿ.
ಅಮ್ಮ ನನಗೆ ಬರೆಯೋಕ್ಕೆ ಕೊಟ್ಟಿದ್ದಾಳೆ ಎಷ್ಟು ನೀ.
ಊಟ ಎಲ್ಲ ಆಯಿತು. ಊಟ ಆಗಿ ಸ್ನಾನ ಎಲ್ಲ ಮಾಡಿ ಬಟ್ಟೆ ವಾಶ್ ಮಾಡಿ, ನಾಳೆ ಏನು ಸ್ಕೂಲ್ ರಜೆ ಇರಲ್ಲ, ಇವತ್ತು ಸುಮ್ಮನೆ ನೋಡಿ ಸ್ಟೈಲ್ ಹೊಡಿತಾ ಕೂತಿದ್ದಾಳೆ. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಮ್ಮ ಮನೇಲಿ ಮೆಂತ್ಯ ದೋಸೆ, ಹಾಗೆ ಹಸ್ಬೆಂಡ್ ಪ್ರಾಗ್ಯ ಎಲ್ಲರಿಗೂ ತಿಂಡಿ ಮಾಡಿಕೊಡ್ತಾ ಇದ್ದೀನಿ. ಹಾಗೆ ಇವತ್ತು ಕೂಡ ಪ್ರಾಗ್ಯಂಗೆ ಸ್ಕೂಲ್ ರಜಾ ಉಂಟು. ಹಾಗೆ ನೋಡಿ ಒಂದು ಸೀಸರ್ ಇಟ್ಕೊಂಡು ಕೂತಿದ್ದಾಳೆ, ಅದನ್ನು ಹುಲ್ ತೆಗಿಬೇಕಂತೆ, ಟೈಟ್ ಆಗ್ತದಂತೆ, ನನಗೆ ಇರಿಟೇಟ್ ಆಗ್ತಾ ಉಂಟು, ಕೈ ನೋಯ್ತಾ ಉಂಟು ಅಂತ ಹೇಳಿದ್ಲು. ಅದಕ್ಕೆ ಕಟ್ ಮಾಡ್ತೀನಿ ಬಾ ಅಂತ ಹೇಳಿದೆ. Hi friends, welcome back to my channel. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಅಡುಗೆಗೆ ರೆಡಿ ಮಾಡ್ತಾ ಇದ್ದೀನಿ, ಆಲೂಗಡ್ಡೆ ಸಾಂಬಾರು ಮಾಡುವ ಅಂತೇಳಿ. ಇವತ್ತು ನನ್ನ ರೊಟೀನ್ ಏನಿದೆ ಅದನ್ನ ಶೇರ್ ಮಾಡ್ತಾ ಇದ್ದೀನಿ. ಏನಾದರೂ ಡಿಫ್ರೆಂಟ್ ಆಗಿ ವಿಡಿಯೋ ಮಾಡೋಣ ಅಂತ ಹೋಗ್ತೀನಿ, ಬೇರೆ ರೀತಿ ಏನಾದರೂ ನಿಮ್ಮ ಕಂಟೆಂಟ್ ವಿಡಿಯೋ ಮಾಡೋಣ ಅಂತೇಳಿ. ಬಟ್ ಅದನ್ನ ನೀವು ಇಷ್ಟನೇ ಪಡಲ್ಲ. ಈ ವ್ಲಾಗ್ ಮಾಡುವಾಗ ನನಗೆ ಅನ್ಸುತ್ತೆ ಮನಸ್ಸಲ್ಲಿ ಏನು ಕಂಟೆಂಟ್ ಇಲ್ಲ, ಸೊ ಏನು ವಿಡಿಯೋ ಹಾಕೋದು, ಅದೇ ಬೋರ್ ಅನ್ಸ್ಬೋದು ನಿಮಗೆ ಅಂತ. ಬಟ್ ನೀವು ಇದನ್ನೇ ಇಷ್ಟಪಡ್ತೀರಾ. ನಾನೇನು ಬ್ಲಾಗ್ ಮಾಡ್ತೀನಿ ಅದನ್ನ ಜಾಸ್ತಿ ವ್ಯೂಸ್ ಬರುತ್ತೆ. ಕಂಟೆಂಟ್ ವಿಡಿಯೋ ಏನಾದರೂ ಮಾಡಿದಾಗ ನೀವು ಅಷ್ಟು ಇಷ್ಟಪಡೋದಿಲ್ಲ. ಸೊ ಅದಕ್ಕೋಸ್ಕರ ಏನೇ ಆಗಲಿ, ನೀವು ಕೆಲವೊಬ್ರು ಇಷ್ಟಪಡೋರು ಇರ್ಬೋದು, ಕೆಲವೊಬ್ರು ಇಷ್ಟಪಡದೇ ಇರೋ ಇರ್ಬೋದು ನನ್ನ ಬ್ಲಾಗನ್ನು. ನಾನು ಇಷ್ಟಪಡೋರಿಗೋಸ್ಕರನಾದರೂ ನಾನು ಬ್ಲಾಗ್ ಮಾಡಿ ಹಾಕಿ ಹಾಕ್ತೀನಿ ಅಂತ ಅನ್ಕೊಂಡಿದ್ದೀನಿ. ಮಧ್ಯದಲ್ಲಿ ಏನಾದರೂ ಕಾಮಿಡಿ ಕಂಟೆಂಟ್ ಇರೋದನ್ನ ವಿಡಿಯೋ ನನ್ನ ಮಗಳದ್ದೇನಾದರೂ ಇದ್ರೆ ಶೇರ್ ಮಾಡ್ತೀನಿ. ಇವಾಗ ಆಲೂಗಡ್ಡೆ ಸಾಂಬಾರು ಮಾಡೋಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನು ಶೇರ್ ಮಾಡಲ್ಲ ನಾನು, because ಅದು ಏನು ಸಿಂಪಲ್ ಆಗಿರುವಂಥದ್ದನ್ನೇನು ತೋರಿಸುವಂಥದ್ದು ಅಂತ ಇಲ್ಲ. ಸ್ವಲ್ಪ ಸಾಂಬಾರು ಮಾಡೋಣ ಅಂತೇಳಿ, ಆಮೇಲೆ ಅನ್ನ ಕೂಡ ಮಾಡಬೇಕು. ಹಾಗೆ ಪ್ರಾಗ್ಯಂಗೆ ಇವತ್ತು ಕೂಡ ಸ್ಕೂಲಿಗೆ ರಜಾ, ಬಟ್ ಹೊರಗಡೆ ನೋಡಿದ್ರೆ ಒಳ್ಳೆ ಬಿಸಿಲುಂಟು. ನಾನು ಅನ್ಕೊಂತಿದ್ದೆ ಸ್ಕೂಲಿದ್ದಿದ್ರೆ ಮಕ್ಳಿಗೆ ಚೆನ್ನಾಗಿರೋ, ಮನೆಯಲ್ಲಿ ನಾವು ಅವ್ರನ್ನ ಇಟ್ಕೊಳ್ಳೋದೇ ಕಷ್ಟ. ಮನೆಯಲ್ಲಿ ಎಕ್ಸಾಮ್ ಬರ್ತಾ ಉಂಟು, ಈ ಜುಲೈ ಎಂಡಲ್ಲಿ ಎಕ್ಸಾಮ್ ಬರ್ಬೋದು. ಸೊ ಫಸ್ಟ್ ಇಯರ್ದು ಫಸ್ಟ್ ಸ್ಟ್ಯಾಂಡರ್ಡ್ದು ಫಸ್ಟ್ ಎಕ್ಸಾಮ್ ಪ್ರಾಗ್ಯಂಗೆ. ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಹೇಗೆ ಬರ್ತಾಳೆ ಅಂತ ಹೇಳಿ. ಹಾಗೆ ಸ್ಕೂಲ್ ಬೇರೆ ಚೇಂಜ್ ಅಲ್ವಾ, ನೋಡಬೇಕು. ಸ್ವಲ್ಪ ಓದಿಸೋಣ ಅಂತ ಇದ್ದೀನಿ, ಓದ್ತಾರ ಅವರು ಮನೆಯಲ್ಲಿ. ಇವಾಗ ನೋಡಿ ಟಿ ವಿ ನೋಡ್ತಾ ಕೂತಿದ್ದಾಳೆ. ಇನ್ನು ಸ್ವಲ್ಪ ಸಾಂಬಾರೆಲ್ಲ ಮಾಡಿ ಅನ್ನ ಮಾಡಿಬಿಟ್ಟು ಅವಳಿಗೆ ಸ್ವಲ್ಪ ಓದಿಸ್ಬೇಕು. ಹಾಗೆ ಬಿಟ್ರು ಆಗಲ್ಲ, ಸ್ವಲ್ಪ ಅವರನ್ನ ನಮ್ಮ ಕಡೆ ಎಳ್ಕೊ ಬರಬೇಕು. ಹಾಗೆ ಬಿಟ್ಟರೆ ಅವ್ರು ಟಿ ವಿ ನೋಡ್ಕೊಂಡು ಆಟ ಆಡ್ಕೊಂಡು ಹಾಗೆ ಟೈಮ್ ಪಾಸ್ ಮಾಡಿಬಿಡ್ತಾರೆ. ಓಕೆ, ನಾನು ಮೆಣಸು ಹಾಕಿದ್ದೀನಿ ನೋಡಿ.
ಹಾಗೆ ಅವಳಿಗೆ ಸ್ವಲ್ಪ ಬಾದಾಮಿ ಹಾಲು ಮಾಡಿಕೊಟ್ಟೆ. ನಾನು ತಿಂಡಿ ತಿಂದು ಟೀ ಕುಡಿದೆ. ಹಾಗೆ ಅವಳಿಗೆ ಸ್ವಲ್ಪ ಬಾದಾಮಿ ಹಾಲು ಇಷ್ಟಪಡ್ತಾಳೆ, ಹಾಗೆ ಅದನ್ನೇ ಮಾಡಿಕೊಟ್ಟೆ ಇವತ್ತು. ಇಲ್ಲಿ ನೋಡಿ, ಟಿ ವಿ ನೋಡ್ಕೊಂಡು ಹಿಂಗೆ ಟೈಮ್ ಪಾಸ್ ಮಾಡ್ತಿದ್ದಾಳೆ. ಹಾಗೇ ನನ್ನ ಹಸ್ಬೆಂಡ್ ಅದು ಕಾಯಿ ತುರಿಯೋದು ತಂದು ಕೊಟ್ಟಿದ್ರು. ನಿಂತ್ಕೊಂಡೇ ಕಾಯಿ ತುರಿಬೋದು, ಇದೇನು ಹೊಸ್ತೇನಲ್ಲ, ನಮ್ಮ ಹೋಟೆಲಲ್ಲಿ ಇದ್ದಿದ್ದು. ಹಾಗೆ ನಾನು ತಂದು ಕೊಟ್ಟರು. ನಂಗದು ಹೇಗೆ ತುರಿಯೋದಂತನೂ ಗೊತ್ತಿಲ್ಲ. ಅದೊಂದು ಸ್ವಲ್ಪ ಸೆಲ್ಫಿಗೆ ಟೈಟಾಗಿ ಇಟ್ಕೊಂಡು ನಾವು ಚೆನ್ನಾಗಿ ತುರಿಬೋದು. ಆಮೇಲೆ ನನಗೆ ಗೊತ್ತಾಯ್ತದು. ಈ ಕಾಯಿ ತುರಿಯೋದು ಚೆನ್ನಾಗಿದೆ, ಬಟ್ ಏನಂದರೆ ಹಿಂಗೆ ಗ್ರಿಪ್ಪಾಗಿ ನಿಲ್ಲುತ್ತೆ. ಟೈಟಾಗಿ ನಾವು ಹಿಂಗೆ ಹಿಡ್ಕೊಬಿಟ್ಟು ತುರಿಬೋದು ಆರಾಮಾಗಿ ನಿಂತ್ಕೊಂಡೆ. ಇದು ನಮ್ಮ ಹೋಟೆಲ್ ಇತ್ತು, ನನ್ನ ಹಸ್ಬೆಂಡ್ ನಿನ್ನೆ ನಂಗೆ ತಂದು ಕೊಟ್ಟಿದ್ರು. ನಾನು ಜಾಸ್ತಿ ಕಾಯಿ ತುರಿದೆಲ್ಲ ಹಾಕೋದಿಲ್ಲ, ಕಟ್ ಕಟ್ ಮಾಡಿ ಹಾಕ್ತೀನಿ. ಯಾಕಂದರೆ ನಾವಿರೋದೇ ಮೂರು ಜನ ಅಲ್ವಾ, ಜಾಸ್ತಿ ಏನು ಸಾಂಬಾರೆಲ್ಲ ಮಾಡೋಕೆ ಹೋಗಲ್ಲ, ಜಾಸ್ತಿ ಕಾಯಿ ಅಷ್ಟೆಲ್ಲ ತುಂಬ ಕಾ ತೆಂಗಿನಕಾಯಿ ಎಲ್ಲ ಹಾಕೋಕೆ ಹೋಗಲ್ಲ. ನಾನು ಕಟ್ ಮಾಡಿದರೆ ಅದು ಈ ಥರ ತುರಿದು ಬಿಟ್ಟಿಟ್ರೆ ಒಂಥರ ಡ್ರೈ ಆದಾಗ ಅನಿಸುತ್ತೆ. ಕಟ್ ಕಟ್ ಮಾಡಿ ಇಟ್ಟರೆ ಹಾಗೆ ಇರ್ತದಲ್ಲ ಅಂತ ನಾನು ಜಾಸ್ತಿ ಕಟ್ ಕಟ್ ಮಾಡಿ ಹಾಕ್ತೀನಿ. ಇವಾಗ ಸ್ವಲ್ಪನೇ ಇತ್ತು, ಹಾಗಾಗಿ ತುರಿದೆ. ಆದರೂ ಪರವಾಗಿಲ್ಲ, ಯೂಸ್ ಆಗುವವರಿಗೆ ಚೆನ್ನಾಗಿ ನಿಂತ್ಕೊಂಡೆ ತುರಿಬೋದು. ಚೆನ್ನಾಗಿ ಹಿಡ್ಕೊಂಡ್ರೆ ಆಯ್ತು. ಈ ಥರ ಟೈಟಾಗಿ ನೀವು ಕೊರುತ್ತೆ, ಚೆನ್ನಾಗಿ ಇಲ್ಲಿ ಹಿಡ್ಕೊಂಡು ಮಾಡಲ್ವಾ?
ಯಾಯ್
ಯಾಕೆ ಯಾಕೆ ಕೆಲಸ ಮಾಡಲ್ಲ? ಯಾಕೆ
ನಿಮ್ಮ ಮನೇಲಿ ಯಾವ್ದೋ ಮಕ್ಕಳಿದ್ರು ಬರೆಯೋಕಾದ್ರೆ ಹೇಳಿ,
ಯಾಕೆ?
ನಾನು ಅದು ನೋಡಿ ಬರೀತೀನ. ಅಮ್ಮ ನನಗೆ ಬರೆಯೋಕ್ಕೆ ಕೊಟ್ಟಿದ್ದಾಳೆ, ಎಷ್ಟು ನೀಟಾಗಿ ಬರ್ದಿದ್ದೀನಿ. ಅದೇ ಒಂದು ಡ್ರಾಯಿಂಗ್ ತೋರಿಸ್ಲಾ ನಿಮಗೆ?
ಹಾಗೆ ಆಲೂಗಡ್ಡೆ ಸಾಂಬಾರು ಒಂದು ಕಡೆ ಅನ್ನಕ್ಕೆ ಸಹ ಇಟ್ಟಿದ್ದೀನಿ. ನೋಡಿ, ಫೈನಲಿ ಪ್ರಾಗ್ಯನ ಹಲ್ಲು ಕಿತ್ತೋಗಿದ್ದೆಲ್ಲ ಪ್ರಾಗ್ಯನ ಕಿತ್ಕೊಂಡಿದ್ದೆ. ಆ ಮಾಡ ಆ ಹಲ್ಲು ತೋರ್ಸ ಕೆಳಗಿದೆ. ಇಲ್ಲಿ ನೋಡಿ, ಹಲ್ಲು ಕಿತ್ತಾಕೊಂಡ್ಲು, ಪ್ರಾಗ್ಯನೇ ಕಿತ್ತಾಕೊಂಡಿದ್ದು. ಅವಳಿಗೆ ಊಟ ಮಾಡ್ಲಿಕ್ಕೆ ಕಷ್ಟ ಆಗ್ತಿತ್ತು. ನಾನು ಅದನ್ನು ತೆಗೆದು ತೆಗಿ ತೆಗಿ ಅಂತ ಹೇಳಿದ್ದೆ. ಫಸ್ಟ್ ಪ್ರಾಗ್ಯನ ಹಲ್ಲು ಬಿದ್ದೋಯ್ತು. ನೋವಾಯ್ತಾ ಮಗನೇ? ಇಲ್ಲ, ಏನು ನೋವಾಗಿಲ್ಲ. ಅದು ಹೋಗಕ್ಕೆ ಶುರುವಾಗಿತ್ತು ನಿಂಗೆ, ಅದಕ್ಕೆ ನಿಂಗೆ ಊಟ ಮಾಡೋಕೆ ಆಗ್ತಿರ್ಲಿಲ್ಲ. ಹೋಯ್ತಲ್ಲ ಹಲ್ಲಿಗ ನಿಂದು, ಹೇಳ. ಹಾಂ, ನನ್ನ ಮಗಳದ್ದು ಫಸ್ಟ್ ಹಲ್ಲು ಹೋಗಿದ್ದು ಅಲ್ಲ ಮಗ? ಭಾರಿ ಸ್ಟ್ರಾಂಗ್ ಇದೆ ಮಗುನೇ, ಹಲ್ಲು ಕಿತ್ಕೊಬಿಡ್ತು ಅಲ್ವಾ? ನೋವಾಯ್ತಾ ಕೀಳೋತ್ತಿಗೆ? ಇಲ್ವಾ? ಈಗ ನೋಯ್ತಾ ಉಂಟಾ?
ಇಲ್ಲ,
ಇವಾಗ ನೋಯ್ತದಾ? ಊಟ ಮಾಡೋತ್ತಿಗಿನ ಸರಿ ಆಗತ್ತೆ. ಅದು ಫುಲ್ ಹೋಗಿತ್ತು ಮಗನೇ ಹಲ್ಲು.
ಫುಲ್ ಇಲ್ಲಿ ಅಷ್ಟೇ ಬಗ್ಗಿತ್ತು.
ಹ್ಞೂ
ಇದು ಹೋಗ್ಬಿಟ್ಟು ಅಕ್ಕಂಗೆಲ್ಲ ತೋರಿಸಿ ಬರ್ತೀನಿ, ಬಾಯ್.
ಶೀ, ಹಲ್ಲೆಲ್ಲ ತೋರಿಸ್ತಾರೆ ಯಾರಾದರೂ ಕಿತ್ತೋಗಿದ್ದಲ್ಲ? ಹೇ ಹಲ್ ಕಿತ್ತೋಯ್ತಲ್ಲ ಆ ಖುಷಿಗೆ ಓನರ್ ಮನೆ ಅಕ್ಕನಿಗೆ ತೋರಿಸಿ ಬರ್ತೀನಿ ಅಂತ ಓಡೋಗಿದ್ದಾಳೆ. ಅಂದ್ರೆ ಅವಳಿಗೆ ಊಟ ಮಾಡಕ್ ಕಷ್ಟ ಆಗ್ತಿತ್ತು. ಆಮೇಲೆ ನನ್ನ ಅಕ್ಕ ಒಂದು ಅವಳಿಗೆ ಐಡಿಯಾ ಹೇಳಿದ್ಲು, ಹಲ್ಲನ್ನ ಆ, ಕೀಳ್ಬೇಕಾದ್ರೆ ಹೀಗೆ ಸ್ವಲ್ಪ ಬಟ್ಟೆ ಹಿಂಗೆ ಬಟ್ಟೆ ಹಾಕಿ ಮೇಲ್ಗಡೆ ಎತ್ತು ಬಿಡು ಅಂತ. ಕಂಪ್ಲೀಟ್ ಆಗಿ ಹೋಗಿತ್ತು, ಬಟ್ ಅವಳಿಗೆ ಸ್ವಲ್ಪ ಹೆದರಿಕೆ ಜಾಸ್ತಿ, ಹಾಗಾಗಿ ಅದಕ್ಕೆ ನಾನು ಅವಾಗಿಂದ ಹೇಳ್ತಾ ಇದ್ದೀನಿ. ಸ್ವಲ್ಪ ಟ್ರೈ ಮಾಡ್ತಾ ಇದ್ಲು, ಆದ್ರೆ ಅವಳಿಗೆ ಸ್ವಲ್ಪ ಹೆದರಿಕೆ ಹೆದರಿಕೆ ಆಗ್ತಿತ್ತು. ಆಮೇಲೆ ಇವಾಗ ಹೆಂಗೋ ಪ್ರಯತ್ನ ಪಟ್ಟು ಅವಳಿಗೆ ಊಟ ಮಾಡ್ಬೇಕಾದ್ರೆ ಅಯ್ಯೋ ನೋಯ್ತಿದೆ ಮಮ್ಮಿ ನೋಯ್ತಿದೆ ಅಂತ ಹೇಳ್ತಾ ಇದ್ಲು. ಹೀಗೆ ಬಟ್ಟೆ ಹಾಕಿ ಹೀಗೆ ಮೇಲೆ ಎತ್ಬಿಟ್ಲು. ಆಮೇಲೆ ಹಲ್ಲು ಕಿತ್ತು ಕೈಗೆ ಬಂತು. ಫುಲ್ ಖುಷಿ ಈಗ ಅವಳಿಗೆ, ಹಲ್ಲು ಹೊಸ ಹಲ್ಲು ಬರುತ್ತಲ್ವ ಅಂತ. ಮಕ್ಳಿಗೆ ಹಾಗೆ ಅಲ್ವಾ. ಇನ್ನಂತೂ ತುಂಬಾ ಹೊಸ ಹಲ್ಲು ಬರುವ ಕೇರ್ಫುಲ್ ಆಗಿರ್ಬೇಕು. ಚಾಕ್ಲೇಟ್ ಎಲ್ಲ ಸ್ವಲ್ಪ ಕಮ್ಮಿನೇ ನಾವು ಅವರಿಗೆ ಅವಾಯ್ಡ್ ಮಾಡ್ಬೇಕಾಗುತ್ತೆ. ಊಟ ಎಲ್ಲ ಆಯ್ತು, ಊಟ ಆಗಿನೂ ಸ್ನಾನ ಎಲ್ಲ ಮಾಡಿ ಬಟ್ಟೆ ವಾಶ್ ಮಾಡಿ. ನಾಳೆ ಏನು ಸ್ಕೂಲ್ ರಜೆ ಇರಲ್ಲ, ಇವತ್ತು ಸುಮ್ಮನೆ ಮಳೆ ಮಳೆ ಏನು ಅಷ್ಟಿರ್ಲಿಲ್ಲ, ಆದರೂ ರಜೆ ಇತ್ತಲ್ಲ ಸ್ಕೂಲು. ನಾಳೆ ಹೇಗೂ ಸ್ಕೂಲ್ ಇರ್ತದೆ. ಇನ್ನು ಟ್ವೆಂಟಿ ಸೆಕೆಂಡಿಂದ ಎಕ್ಸಾಮ್ ಅಂತ ಟೈಮ್ ಟೇಬಲ್ ಕೂಡ ಕೊಟ್ಟಿದ್ದಾರೆ.
ನಾನೇ ತೆಗ್ದಿದ್ದು.
ಹ್ಮ್ ನೀನು ಭಾರಿ ಸ್ಟ್ರಾಂಗ್ ಆಗಿದೆಯಲ್ಲ.
ನಾನು ಹಿಂಗಿತ್ತಲ್ಲ ಅದನ್ನ ಇದನ್ನ ಹಿಡ್ಕೊಂಡು ಹಿಂಗ್ ಮಾಡಿ ತೆಗ್ದಿದ್ದು.
ಹ್ಮ್
ಹಿಂಗ್ ಫಸ್ಟ್ ಹಿಂಗ್ ಫಸ್ಟ್ ಹಿಂಗ್ ಮಾಡಿದೆ, ಆ ಹಿಂಗ್ ಕಿತ್ಬಿಟ್ಟೆ.
ಹ್ಮ್ ಭಾರಿ ಜೋರಿದ್ದೆ.
ಆಮೇಲೆ ನಂಗೆ ಸೀರಿಯಸ್ ಆಯ್ತು, ಕಣ್ಣು ಬಿಡಕ್ಕೆ ಆಗ್ತಿಲ್ಲ. ಮ್ಯಾಜಿಕ್ ಅದು ಯಾವ್ದಂತ ನೋಡಕ್ಕೆ ಆಗ್ತಿಲ್ಲ, ನೋಡ ನೋಡಕ್ಕೆ ಆಗ್ತಿಲ್ಲ. ಯಾರು ಹಲ್ಕ ಕೇಳ್ದೆ ಅಂತ ಆಗಿಲ್ಲ. ಅಲ್ಲಿ ನೋಡಿದ್ದಾಗ ಯಾರ್
ನಾನೇ ಕಿತ್ತಿದ್, ನೀ ಕಣ್ಣು ಮುಚ್ಕೊಂಡಿದ್ಯಲ್ಲ ಅವಾಗ ನಾನೇ ಕಿತ್ತಿದ್. ನಾನೇ ಕಿತ್ತಿದ್.
ನೀನಲ್ಲ, ನಾ ನಿನ್ ಕೈ ನಾವತ್ತು ಬರ್ಲೇ ಇಲ್ಲ. ನಾನು ಹಿಂಗ್ ಮಾಡಿ ಹಿಂಗ್ ಹಿಡ್ಕೊಂಡಿದ್ದೆ, ಹಿಂಗ್ ತೆಗೆದ್ಬಿಟ್ಟೆ.
ಹ್ಮ್
ನನ್ಗೆ ಅಷ್ಟು ಧೈರ್ಯ ಇದೆ ನೋಡಿ. ಅಲ್ಲಿ ಅಷ್ಟೇ ಅಂದಿದೆ. ರಾತ್ರಿ ನಾನು ಹಲ್ಲು ಉಜ್ಜುತ್ತೀನಲ್ಲ ನಾನೇ, ಇನ್ಮೇಲೆ ಹಲ್ಲು ಉಜ್ಜುತ್ತೀನಿ.
ಹ್ಮ್ ಹ್ಮ್
ಹಲ್ ಬ ಇನ್ ಹಲ್ ಬರ್ತದಲ್ಲ,
ಅಲ್ಲಿ ಬಂದ್ಮೇಲೆ ಹಲ್ಲುಜ್ಜಿ ಸಾಕು, ಇವಾಗೇನು ಹಲ್ಲುಜ್ಜಕ್ಕೇನಲ್ಲ ಹಲ್ಲಿ ಬರುತ್ತಾ?
ನನ್ನ ಹಲ್ಲು ಬಂದು ಇಲ್ಲ ಹಲ್ ಬರ್ತದಲ್ಲ, ಆಗ ನಾನು ಉಜ್ಜಲ್ಲ. ಈಗ ಈಗ ಉಜ್ಜಕ್ಕೆ ನಾನು ಅಮ್ಮನ ಹತ್ರ ಕೇಳ್ತೀನಿ, ಅಮ್ಮ ಇದು ಕೊಡಂತ. ಎಂತಂದ್ರೆ ಅದು ಬ್ರಷ್ ಕೊಡಂತ ಹೇಳ್ತೀನಿ. ಆಮೇಲೆ ಅದು ಉಜ್ಜಿ ಬಿಡ್ತೀನಿ. ಮತ್ತೆ ಟೂತ್ ಬೆರಿ ಬಂದು ತಗೊಂಡು ಹೋಗ್ತಾ ಇರ್ತಾಳೆ.
ಟೂತ್ ಬೇರಿ,
ಅದಕ್ಕೆ ಕ್ಲೀನ್ ಮಾಡಿ ಇರ್ತೀನಿ.
ಓ ಟೂತ್ ಬೇರಿ ಟೂತ್ ಬೇರಿ ಬೇರೆ ಬರುತ್ತೆ ಇವಳು ಅಲ್ಲಿ ತಗೊಂಡು ಹೋಗಕ್ಕೆ.
ಹ್ಮ್
ಹ್ಮ್
ಹ್ಮ್ ಟೂತ್ ಬೆರಿ ಟೂತ್ ಬೆರಿ.
ಹೊರಗಡೆ ನೋಡ್ತಾ ಇರ್ಬೋದು, ಜೋರು ಮಳೆ ಬರ್ತಾ ಉಂಟು. ಬೆಳಗ್ಗೆ ಎಷ್ಟು ಬಿಸಿಲಿತ್ತು, ಸಂಜೆ ಮೇಲೆ ಅಷ್ಟೇ ಮಳೆ ಶುರುವಾಗಿದೆ. ಬಿಸಿಲಿಗಿಂತನೂ ನಂಗೆ ಮಳೆ ಇಷ್ಟನೇ, ಬಟ್ ಏನಂದರೆ ಆ ಸೆಕೆಗಾಲದಲ್ಲಿರೋ ಸೆಕೆಗಿಂತ ಈ ಮಳೆನೇ ಬೆಟರ್ ಅನ್ಸುತ್ತೆ ನನಗೆ. ಹೊರಗಡೆ ಹೋಗೋಕೆ ಸ್ವಲ್ಪ ಕಿರಿಕಿರಿ ಅನಿಸುತ್ತೆ, ಆದ್ರೂ ಮಳೆಗಾಲನೇ ಬೆಸ್ಟ್. ಓಕೆ, ಸಂಜೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಪ್ರಾಗ್ಯಂಗೆ ಆಮ್ಲೆಟ್ ಮಾಡ್ಕೊಡ್ತಾ ಇದ್ದೀನಿ. ಹಸಿವೆ ಆಗ್ತಾ ಇದೆ ಅಂತೆ, ಜೋರು ಮಳೆ ಬರ್ತಾ ಉಂಟು ಹೊರಗಡೆ, ಅದಕ್ಕೆ ಆಮ್ಲೆಟ್ ಮಾಡಿ ಕೊಡ್ತಾ ಇದ್ದೀನಿ. ಮಧ್ಯಾಹ್ನ ಮಾಡಿ ಸಾಂಬಾರು ಉಂಟು, ಅದನ್ನ ಬಿಸಿಗಿಡ್ತಾ ಇದ್ದೀನಿ. ನಂಗೂ ಜೋರು ಹಸಿವೆ ಆಗ್ತಾ ಉಂಟು. ಇವಾಗ ಜೀರಿಗೆ ಕಷಾಯ ಮಾಡಿ ಕುಡಿಬೇಕು. ಹಾಗೆ ಪ್ರಾಗ್ಯಂಗೆ ಒಂದು ಆಮ್ಲೆಟ್ ಮಾಡಿ ಕೊಟ್ಬಿಟ್ಟು ಜೀರಿಗೆ ಕಷಾಯ ಮಾಡೋಣ ಅಂತ ನನ್ನ ಹಸ್ಬೆಂಡ್ ಇವಾಗ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬರೋತ್ತಿಗೆ ಮಾಡಿಬಿಟ್ರೆ ಇಬ್ರು ಒಟ್ಟಿಗೆ ಕುಡಿಯೋದು, ಪ್ರಾಗ್ಯ, ನಾನು ಮತ್ತೆ ನನ್ನ ಹಸ್ಬೆಂಡ್. ಹೊರಗಡೆ ಜೋರು ಮಳೆ ಬರ್ತಾ ಉಂಟು. ಬೆಳಗ್ಗೆ ನೋಡಿದ್ರೆ ಎಷ್ಟು ಬಿಸಿಲಿತ್ತು, ಬಟ್ಟೆ ಎಲ್ಲ ಒಣಗಿತ್ತು. ಸ್ವಲ್ಪ ಡ್ರೈ ಆಗಿದ್ದ ಬಟ್ಟೆ ಅಂತಂದು ಮತ್ತೆ ಒಳಗೆ ಹಾಕಿದ್ದೀನಿ ಫ್ಯಾನ್ ಅಡಿಗಡೆ. ಹಾ ಬಂದೆ ಮಗನೆ. ಪ್ರಾಗ್ಯಂಗೆ ಆಮ್ಲೆಟ್ ಕೊಟ್ಬಿಟ್ಟು ಅವಳಿಗೆ ಸ್ವಲ್ಪ ಸ್ಪೈಸಿ ಆಗಿರ್ಬೇಕು, ಸ್ಪೈಸಿ ಆಗಿದ್ರೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಪ್ರಾಗ್ಯ ಆಮ್ಲೆಟ್ ತಿನ್ನೋದು ನೋಡಿ ನನಗೂ ಆಮ್ಲೆಟ್ ತಿನ್ನೋಣ ಅಂತ ಅನ್ನಿಸ್ತು. ಆಮ್ಲೆಟ್ ಅಂದರೆ ಹಾಫ್ ಬಾಯ್ಲ್ ಮಾಡಬೇಕಿತ್ತು, ಹಾಫ್ ಬಾಯ್ಲ್ ಮಾಡೋದನ್ನು ನಾನು ಈ ಥರ ಮಾಡಿದ್ದೀನಿ, ಸ್ವಲ್ಪ ಸ್ಪೈಸಿಯಾಗಿ. ಹಾಗೆ ನನ್ನ ಇವತ್ತಿನ ದಿನಚರಿ ಹೇಗಿತ್ತು, ಒನ್ ಡೇ ನನ್ನ ಮನೆಯಲ್ಲಿ ರೊಟೀನ್ ಹೇಗಿತ್ತು ಮಗಳ ಜೊತೆ ಅನ್ನೋದನ್ನು ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಲ್ಲ, ಆ ಥರ ಮಾಡಬೇಡ ಅಂತ ಹೇಳಿಲ್ಲ ದೊಡ್ಡಮ್ಮ. ಹಾಂ ನೋಡಿ ಸ್ಟೈಲ್ ಹೊಡಿತಾ ಕೂತಿದ್ದಾಳೆ.
आपके बर्थडे गिफ्ट के पैसे आपसे ही लेता।
ಏನದು ಹೇರ್ ಸ್ಟೈಲ್ ಹಿಂದೆ ನಾವು ಓನ್ ಹೇರ್ ಸ್ಟೈಲಾ?
हम्म।
ಏನೇನೋ ಕನ್ನಡಿ ಮುಂದೆ ನಿಂತ್ಕೊಳ್ಳೋದು, ಏನೇನೋ ಮಾಡ್ತಾ ಇರೋದು. ಸ್ಕೂಲಿಗಂತೂ ರಜೆ ಕೊಟ್ಟಿದ್ದಾರೆ, ಬೇರೆ ಕೆಲಸ ಇಲ್ಲ, ಮತ್ತೇನು ಮಾಡೋದಲ್ವನ?
Hi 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 hi.
ಹಾಂ ಹಾಂ, ಈ ಕಡೆ ತಿರುಗು ನೋಡೋದು ನಿನ್ನ ಹೇರ್ ಸ್ಟೈಲ್ ಹೇಗಾಗಿದೆ ಅಂತ ನೋಡಿ. ಊಟ ಎಲ್ಲ ಆಯಿತು. ಪ್ರಾಗ್ಯ ಮಲಗಿದ್ದಾಳೆ. ಆ ಬಿದ್ದೋಗಿರೋ ಹಲ್ಲನ್ನು ದಿಂಬ್ ಹಿಂದ್ಗಡೆ ಇಟ್ಕೊಂಡಿದ್ದಾಳೆ. ಟೂತ್ ಬೆರಿ ಬಂದು ರಾತ್ರಿ ತೊಗೊಂಡೋಗುತ್ತಂತೆ, ಮಕ್ಕಳ ನಂಬಿಕೆ ಅದು.